ಹರ ಹರ ಮಹಾದೇವ್, ಜೈ ಶ್ರೀ ಗುರುದತ್ತ. ಗುರುದತ್ತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ ಬನ್ನಿ ವೀಕ್ಷಕರೇ. ಅಂದರೆ ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರು, ಮೇಷರಾಶಿಗೆ ಅಧಿಪತಿ ಒಂದು ಕುಜ ಆಗಿರ್ತಾನೆ. ಇವರು ಪೂರ್ವ ದಿಕ್ಕಿನಲ್ಲಿ ಶುಭ ಆಗಿರ್ತಕ್ಕಂಥದ್ದು, ಪೂರ್ವ ದಿಕ್ಕು ಪಾಸಿಟಿವ್ ಇರ್ತಕ್ಕಂಥದ್ದು ಈ ರಾಶಿಗೆ. ಈ ರಾಶಿಯಲ್ಲಿ ಹುಟ್ಟಿದವನು ಸ್ವಲ್ಪ ಪಿತ್ತ ಪ್ರಕೃತಿಯವನು. ಅಂದರೆ ಈ ಜಾತಕ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಗುಣಲಕ್ಷಣಗಳು ಮತ್ತು ಸ್ವಭಾವಗಳ ಬಗ್ಗೆ ಅವರಿಗೆ ಹೇಗಿರುತ್ತೆ, ಪಾಸಿಟಿವ್ ಶುಭ ಫಲಗಳು ಮತ್ತು ಅಶುಭ ಫಲಗಳು, ಅವರ ಆಯುಷ್ಯ ನಿರ್ಣಯ, ಇದನ್ನು ಒಂದು ಬೇಸಿಕ್ ಇನ್ಫಾರ್ಮೇಷನ್ ಥರ ನಾನು ಹೇಳ್ತಾ ಇಲ್ಲ. ನಮ್ಮ ಗದಗಿನ ಮಹನೀಯರಾಗಿರ್ತಕ್ಕಂಥ ತೋಟಪ್ಪ ಶಾಸ್ತ್ರಿಗಳು, ನಮ್ಮ ಜ್ಯೋತಿಷ್ಯ ವಿದ್ವಾಂಸಕರು ಬರೆದಿರ್ತಕ್ಕಂಥ ವಿದ್ಯಾಭಂಡಾರ ಪೂರ್ವಾರ್ಧ ಮತ್ತು ಉತ್ತರಾರ್ಧ ಎಂಬ ಗ್ರಂಥದಲ್ಲಿ 227ನೇ ಪುಟದಲ್ಲಿ ಬರೆದಿದ್ದಾರೆ ಮಹನೀಯರು. ಮೇಷರಾಶಿ ಬಗ್ಗೆ ಸಂಪೂರ್ಣವಾಗಿ ಎಳೆ ಎಳೆಯಾಗಿ ಬಿಡಿಸಿ ತೋರಿಸ್ತಾ ವಿಚಾರನ ತಿಳಿಸ್ತಾ ಹೋಗ್ತೀನಿ ವೀಕ್ಷಕರೇ. ಸಮಾಧಾನವಾಗಿ ವಿಡಿಯೋನ ನೋಡ್ಕೊಳ್ಳಿ, ಎಲ್ಲಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಳ್ಳಿ. ಅರ್ಥ ಆಗಲಿಲ್ಲದ್ರೆ ಇನ್ನೊಂದು ಸಾರಿ ವಿಡಿಯೋನ ನೋಡ್ಕೊಳ್ಳಿ. ಈ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಸ್ವಲ್ಪ ಪಿತ್ತ ಪ್ರಕೃತಿಯವರು, ಅಂದರೆ ಶೀತ ಪ್ರಕೃತಿ ಇರ್ತಕ್ಕಂಥವ್ರು, ಗರ್ವ ಸ್ವಭಾವದಲ್ಲಿ ಇರ್ತಕ್ಕಂಥವ್ರು, ಹಗಲಿನಲ್ಲಿ ಬಲವು, ಕ್ಷತ್ರಿಯವರ್ಣ ದುಂಡು ಹಾಗೂ ಕೆಂಪು ಕಣ್ಣುಗಳುಳ್ಳವರು. ಅಂದರೆ ರಾಜನ ರೀತಿ ಕಳೆ ಇರ್ತಕ್ಕಂಥದ್ದು ಮುಖದಲ್ಲಿ, ಸ್ವಲ್ಪ ಕೆಂಪು ಕಣ್ಣುಗಳ ಭಾವನೆಯನ್ನು ಹೊಂದಿರ್ತಾರೆ. ಯಾವಾಗಲೂ ಸ್ವಲ್ಪ ರೋಗ ಪೀಡಿತರು, ಸಣ್ಣ ಪುಟ್ಟ ವಿಚಾರದಲ್ಲಿ ಶೀತ, ಜ್ವರ ಈ ರೀತಿ ಒಂದಿಲ್ಲೊಂದು ಒಂದಿಲ್ಲೊಂದು ರೀತಿಯಲ್ಲಿ ರೋಗ ಪೀಡಿತರಾಗಿರ್ತಕ್ಕಂಥದ್ದು. ಧರ್ಮ ಕೆಲಸಗಳನ್ನು ಹೆಚ್ಚಾಗಿ ಮಾಡ್ತಾರೆ. ಈ ಧಾರ್ಮಿಕ ವಿಚಾರಗಳಲ್ಲಿ, ದಾನ ಧರ್ಮ ಈ ಥರ ವಿಚಾರಗಳಲ್ಲಿ ಹೆಚ್ಚಾಗಿ ಕೆಲಸ ಮಾಡ್ತಕ್ಕಂಥದ್ದು. ಸರ್ಕಾರಿ ವರ್ಗದ ಜನರಿಂದ, ಅಂದರೆ ಹಿರಿಯ ಜನರಿಂದ, ಅಧಿಕಾರಿಗಳಿಂದ ಮನ್ನಣೆ ಹೊಂದತಕ್ಕಂಥದ್ದು. ಸ್ತ್ರೀಯರಿಂದ ಪ್ರೇಮ ಗಳಿಸತಕ್ಕವನು ಅಂತಲೂ ಹೇಳುತ್ತೆ. ಸ್ವಲ್ಪ ಆರ್ಥಿಕವಾಗಿ ಚೆನ್ನಾಗಿರ್ತಾನೆ, ಹಣವಂತ ಮತ್ತು ಎಜುಕೇಷನ್ ಹೊಂದಿರತಕ್ಕಂಥವನು, ವಿದ್ಯಾವಂತನಾಗಿರ್ತಾನೆ, ಉತ್ತಮ ಮಕ್ಕಳು ಉಳ್ತಕ್ಕಂಥದ್ದು, ಸ್ವಲ್ಪ ಊಟ ಮಾಡ್ತಕ್ಕಂಥವನು, ಆಹಾರದಲ್ಲಿ ಸ್ವಲ್ಪ ಅಭಿರುಚಿಯನ್ನು ನೋಡ್ತಕ್ಕಂಥ ವ್ಯಕ್ತಿತ್ವ ಇರ್ತಕ್ಕಂಥದ್ದು ಮೇಷರಾಶಿಯಲ್ಲಿ ಹುಟ್ಟಿದವನು. ಸ್ವಲ್ಪ ಗುರು ಹಿರಿಯರಂದರೆ ಗುರುದೇವತಾ ಭಕ್ತಿಯುಳ್ಳವನು. ತಲೆಯಲ್ಲಿ ಹುಣ್ಣಿನಿಂದಾಗಲಿ ಅಥವಾ ಆಯುಧದಿಂದಾಗಲಿ ಆದ ಗಾಯಗಳುಳ್ಳವನು. ಇಬ್ಬರು ಸ್ತ್ರೀಯರುಳ್ಳವನು, ಅಂದರೆ ಇಬ್ಬರು ಹೆಣ್ಮಕ್ಳು. ಪರಸ್ಥಳಗಳಿಗೆ ಹೋಗಿ ವಿಶೇಷವಾಗಿ ಹೋಗಿ ಬರ್ತಕ್ಕಂಥವನು. ಟೂರಿಸಮ್, ಯಾತ್ರಾ ವ್ಯಕ್ತಿ, ತಿರುಗ್ತಕ್ಕಂಥದ್ದು ಒಂದು ಜಾಗದಾಗ ಇಲ್ದಂಗೆ.
ವ್ಯಾಪಾರ ಮೂಲಕ ಹೆಚ್ಚು ಲಾಭ ಹೊಂದತಕ್ಕವನು. ಗರ್ಮಿ ಸಂಬಂಧ ರೋಗ ಬಾಧೆಯುಳ್ಳವನು ಹಾಗೂ ಬಿಸಿ ಪದಾರ್ಥಗಳಲ್ಲಿ ಅಭಿರುಚಿಯನ್ನು ಹೊಂದತಕ್ಕಂಥವನು. ಸ್ವಲ್ಪ ಟೇಸ್ಟಿಂಗ್ ಫುಡ್ ಅಂದರೆ ಆಸಕ್ತಿ ಜಾಸ್ತಿ. ಕಾಯಿ ಪಲ್ಯಗಳಲ್ಲಿ ಈ ರೀತಿ ತರಕಾರಿಗಳಲ್ಲಿ ಕೂಡ ಆಸಕ್ತಿ ಇರ್ತಕ್ಕಂಥವನು. ಸ್ವಲ್ಪ ಕೋಪಿಷ್ಟ ಮತ್ತು ಹಂಗೆ ಬೇಗ ಶಾಂತ ಆಗ್ತಕ್ಕಂಥ ಸ್ವಭಾವನೂ ಉಂಟು. ಸದಾಚಾರಶೀಲನು. ಪೂರ್ವ ದಿಕ್ಕಿನ ವ್ಯಾಪಾರ ಮಾಡೋದ್ರಿಂದ ವಿಶೇಷವಾಗಿ ಧನಲಾಭ ಆಗ್ತಕ್ಕಂಥದ್ದು. ಇವರಿಗೆ ಪೂರ್ವ ದಿಕ್ಕು ಭಾಳ ಪಾಸಿಟಿವ್. ಯಾವುದೇ ಒಂದು ಉದ್ಯೋಗ ವ್ಯವಹಾರ ಮಾಡಲಿ, ಪೂರ್ವ ದಿಕ್ಕಿನಲ್ಲಿ ಮಾಡೋದ್ರಿಂದ ಒಳ್ಳೆ ಧನಲಾಭ ಆಗ್ತಕ್ಕಂಥದ್ದು. ಅಂಗೈಗಳು ಶಕ್ತಿ ರೇಖೆ ಉಳ್ತಕ್ಕಂಥವನು. ಜಾತಕ ಚೆನ್ನಾಗಿರುತ್ತೆ ಇವ್ರದ್ದು. ಅಂಗೈಯಲ್ಲಿ ಸ್ವಲ್ಪ ಚಪಲ ಚಿತ್ತನು, ಆಸಕ್ತಿ ಇರ್ತಕ್ಕಂಥದ್ದು, ಚಂಚಲ ಮನಸ್ಸಿರ್ತಕ್ಕಂಥವನು. ಆಗಾಗ ಸ್ವಲ್ಪ ಭಯನೂ ಕೂಡ ಇರ್ತಕ್ಕಂಥ ಗುಣದ ವ್ಯಕ್ತಿಯಾಗಿರ್ತಾನೆ. ಇವರಿಗೆ ಮಂಗಳವಾರ ದಿವಸ ಶುಭವಾಗಿರ್ತಕ್ಕಂಥದ್ದು, ಯಾವ ಕೆಲಸ ಮಾಡಿದ್ರು ಸಿದ್ಧಿಯಾಗ್ತಕ್ಕಂಥದ್ದು. ಕೆಲವೊಂದು ಅಶುಭ ಫಲಗಳು ಮತ್ತು ಆಯುಷ್ ನಿರ್ಣಯ ಹೆಂಗಂದರೆ, ಹುಟ್ಟಿದ 1ನೇ ವರ್ಷದಲ್ಲಿ ಅಂಡರೋಗವು ಅಂತ ಬರುತ್ತೆ. ಆಮೇಲೆ 7ನೇ ವರ್ಷದಲ್ಲಿ ಜ್ವರ ಪೀಡೆ, 16, 17ನೇ ವರ್ಷದಲ್ಲಿ ವಿಶೋಚಕಾದಿ ರೋಗ ಬಾಧೆಯು, ಅಂದರೆ ಫುಡ್ ಪಾಯ್ಸನ್ ಆಗ್ತಕ್ಕಂಥದ್ದು, ಹಾವು ಚೇಳು ಈ ರೀತಿ ಯಾವುದಾದ್ರೂ ಒಂದು ವಿಷ ಪ್ರಯೋಗ ಆಗ್ತಕ್ಕಂಥದ್ದು 16, 17ನೇ ವಯಸ್ಸಿನಲ್ಲಿ. ಅದು ಬಿಟ್ಟರೆ ಮತ್ತು 2ನೇ ವಯಸ್ಸು, 3ನೇ ವಯಸ್ಸು, 12 ಮತ್ತು 18ನೇ ವರ್ಷಗಳಲ್ಲಿ ನೀರಿನ ಗಂಡಾಂತರವು, ಅಂದರೆ ಈ ಕೋಲ್ಡ್ ಆಗ್ತಕ್ಕಂಥದ್ದು, ಶೀತದಿಂದನ ಯಾವುದಾದ್ರೂ ಒಂದು ರೀತಿ ದೇಹಕ್ಕೆ ಎಫೆಕ್ಟ್ ಆಗ್ತಕ್ಕಂಥದ್ದು ನೀರಿನ ಗಂಡಾಂತರವು. 32 ಅಥವಾ 50ನೇ ವರ್ಷಗಳಲ್ಲಿ ಕಳ್ಳರ ಮೂಲಕ ಸಂಕಟ ಪ್ರಾಪ್ತಿಯು, ಅಂದರೆ ಸ್ವಲ್ಪ ಸಮಸ್ಯೆ ಆಗ್ತಕ್ಕಂಥದ್ದು, ಆರ್ಥಿಕ ನಷ್ಟ, ಲಾಸ್ ಆ ಪೀರಿಯಡಲ್ಲಿ 32 ಅಥವಾ 50ನೇ ವರ್ಷಗಳಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಫಿನಾನ್ಷಿಯಲಿ ಲಾಸ್ ಆಗ್ತಕ್ಕಂಥ ಒಂದು ಪೀರಿಯಡ್ ಅದು. ಆಮೇಲೆ 64ನೇ ವರ್ಷದಲ್ಲಿ ದೇಹಾಲಸ್ಯವು, ಕಾಯಿಲೆಗೊಳಗಾಗ್ತಕ್ಕಂಥದ್ದು 64ರಲ್ಲಿ. ಇದನ್ನು ಕಳೆದುಳಿದರೆ 75 ವರ್ಷ 2 ತಿಂಗಳು 18 ಗಳಿಗೆಯಲ್ಲಿ ಸಂಪೂರ್ಣ ಆಯುಷ್ಯವು. ಇದು ಮೇಷ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ಜಾತಕನ ಬೇಸಿಕ್ ಇನ್ಫಾರ್ಮೇಷನ್. ವಿಡಿಯೋದಲ್ಲಿ ಇದನ್ನು ಕೊಟ್ಟಿರ್ತಕ್ಕಂಥದ್ದು. ಇದರಲ್ಲಿಗೆ ಕಂಟಕಾದಿ ದಿನಗಳು ಅಂತ ಏನು ಹೇಳಿದ್ನಲ್ಲ, ಶುಭ ದಿನಗಳು, ಇದು ಅಪ್ಲಿಕೇಬಲ್ ಆಗಲಿಕ್ಕೆ ದಶಾಂತರ ದಶ ಭುಕ್ತಿ ಫಲಗಳ ಒಂದು ಟೈಮ್ ಬೇಕು. ಆ ಟೈಮಲ್ಲಿ ಮಾತ್ರ, ಅಂದರೆ ಈ ದಶಾಭುಕ್ತಿಗಳ ಕಾಲದಲ್ಲಿ ಇದೇನು ಅಪಮೃತ್ಯು ಭಯ, ಕಂಟಕಾದಿ ದಿನಗಳು, ವರ್ಷಗಳು ಹೇಳಿದ್ನಲ್ಲ, ಇವು ಅಪ್ಲಿಕೇಬಲ್ ಆಗ್ಬೇಕಂದ್ರೆ ಪಾಪಗ್ರಹಗಳ ದಶಾಭುಕ್ತಿ ಬಂದಾಗ ಅಥವಾ ದುಸ್ಥಾನದಲ್ಲಿರುವ ಗ್ರಹಗಳ ದಶಾಭುಕ್ತಿ ಬಂದಾಗ ಆ ರೀತಿಯಾಗಿ ವರ್ಕ್ ಆಗ್ತಕ್ಕಂಥದ್ದು. ಇದು ಜಸ್ಟ್ ಬೇಸಿಕ್ ಇನ್ಫಾರ್ಮೇಷನ್ ಅಷ್ಟೇ ವೀಕ್ಷಕರೇ.
ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇನ್ನೊಂದು ರಾಶಿ ಬಗ್ಗೆ, ವೃಷಭ ರಾಶಿ ಬಗ್ಗೆ ಮಾತಾಡೋಣ. ಅಲ್ಲಿವರೆಗೂ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ವೀಕ್ಷಕರೇ. ಜೈ ಶ್ರೀ gurudatta.